ಚುನಾವಣೆಯಿಂದ ಹಿಂದೆ ಸರಿದ ತಿಪ್ಪಾರೆಡ್ಡಿ ನನ್ನ ಬೆಂಬಲ ಸಚಿವರ ಬೆಂಬಲಿತ ಅಭ್ಯರ್ಥಿಗಳಿಗೆ. ಚಿಂತಾಮಣಿ ತಾಲ್ಲೂಕು ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ 5 ವರ್ಷಗಳ ಅವಧಿಗೆ ಚುನಾವಣೆ ಡಿಸೆಂಬರ್ 15, 2024 ರ ಭಾನುವಾರದಂದು ನಡೆಯಲಿದ್ದು, ಈ ಒಂದು ಚುನಾವಣೆಯಲ್ಲಿ ಕಣಕ್ಕಿಳಿದಿದ್ದ ಆರ್ ತಿಪ್ಪಾರೆಡ್ಡಿ ಬಿನ್ ರಾಮಕೃಷ್ಣಪ್ಪ ಆಲಂಗಿರಿ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ. ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದು ನಾಮಪತ್ರ ಹಿಂಪಡೆಯುವ ವೇಳೆ ನಾನು ಬೇರೆ ಕಡೆ ಇದ್ದ ಕಾರಣ ಬರಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಇಂದು ಚುನಾವಣೆಯಿಂದ ಹಿಂದೆ ಸರಿದು ನನ್ನ ಬೆಂಬಲ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿತ ಅಭ್ಯರ್ಥಿಗಳಿಗೆ ನೀಡುತ್ತಿದ್ದೇನೆ ಎಂದು ಹೇಳಿದರು.
ನನ್ನ ಹೆಸರು ಆರ್ ತಿಪ್ಪಾರೆಡ್ಡಿ ಸನ್ನಾಪ್ ರಾಮಕೃಷ್ಣಪ್ಪ ಆಲಂಗಿರಿ. ನಾನು ಕೃಷಿಕ ಸಮಾಜದಲ್ಲಿ ಚಿಂತಾಮಣಿ ತಾಲೂಕಿಗೆ ಎಲೆಕ್ಷನ್ ಪೋಟಿ ಮಾಡಿದ್ದೆ. ನಂದು 8ನೇ ನಂಬರು ಗುರುತು ಬಂದಿತ್ತು. ಈಗ ನಾನು ಕಾರಣಾಂತರಗಳಿಂದ ನನಗೆ ವಯಸ್ಸಾಗಿದೆ, ನಾನು ಎಲೆಕ್ಷನ್ ನಡ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಯಂ ಕೃತಿನ ಇಚ್ಛೆಯಿಂದ ನಾನು ನಿವೃತ್ತಿ ಆಗ್ತಾಯಿದ್ದೆ ಅಭ್ಯರ್ಥಿ.
ಅಲ್ಲ,
ಆಗ ನಾವು ನಡ್ಸೋಣ ಅಂದ್ಕೊಂಡ್ವಿ, ಆದರೆ ಈಗ ನಡ್ಸೋದಕ್ಕಾಗಲ್ಲ.
ಕಾರಣ
ವಾಪಸ್ ತೆಗೆಯೋದಕ್ಕೆ ಕಾರಣ ಬೆಂಗಳೂರಲ್ಲಿದ್ದೆ ನಾನು. ಇಲ್ಲಾಂದರೆ ಅವತ್ತೇ ನಾನು ವಾಪಸ್ ತೆಗೆದುಬಿಡ್ತಾ ಇದ್ದೆ. ನಾನು ಬೆಂಗಳೂರಲ್ಲಿದ್ದೆ, ಅವತ್ತು ಬರೋಕ್ಕಾಗಿ ಟೈಮ್ ಆಗೋಗಿತ್ತು. ಈಗ ನಾನು ನಿವೃತ್ತಿ ಆಗ್ತಾಯಿದ್ದೆ.
ಈಗ ವಾಪಸ್ ತಗೊಳ್ಳೋದು ಈಗ ಹೆಂಗಾಗುತ್ತೆ?
ಇಲ್ಲ, ನಾನು ನಿವೃತ್ತಿ ಆಗ್ಬಿಟ್ಟು ನಾನು ಸುಧಾಕರ್ ಬೆಂಬಲಿಗರಿಗೆ ಘೋಷಣೆ ಮಾಡ್ತಾಯಿದ್ದೀನಿ. ನಾನು ನನ್ನ ಬೆಂಬಲ ಅವ್ರಿಗೆ ಕೊಡ್ತಾಯಿದ್ದೀನಿ.
ಅವರ ಅಭ್ಯರ್ಥಿಗಳಿಗೆ ತಾವು ಬೆಂಬಲ ಘೋಷಿಸ್ತಾ ಇದ್ದೀರಾ.
ಅವರ ಅಭ್ಯರ್ಥಿಗೆ ನಾನು ಬೆಂಬಲ ಕೊಡ್ತಾಯಿದ್ದೀನಿ.